ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ recepi ಬಂದು ಇನ್ಸ್ಟೆಂಟಾಗಿ tomato chutney ಅನ್ಬೋದು, tomato pickle ಅನ್ಬೋದು, ಟೊಮೆಟೊ ಪಪ್ಪು ಅನ್ಬೋದು. ಇದನ್ನು ಸುಮಾರಾಗಿ ಒಂದು 6 ತಿಂಗಳವರೆಗೂ store ಮಾಡಿಕೊಂಡು ತಿನ್ಬೋದು. ಅನ್ನದ ಜೊತೆ, ಮುದ್ದೆ ಜೊತೆ, ಚಪಾತಿಗೆ, ರೊಟ್ಟಿಗೆ ಸೂಪರಾಗಿರುತ್ತೆ. ಒಂದೊಂದ್ಸಲಿ ಮನೆಯಲ್ಲಿ ಸಾಂಬಾರು ಇಲ್ಲ ಅಂದರೆ ಕೂಡ ಆರಾಮಾಗಿ ತಿನ್ಕೋಬೋದು ಇದ್ರ ಜೊತೆನೇ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಬಿಸಿಲತ್ರ ಏನೂ ಕೆಲಸ ಇಲ್ಲ, ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಮಿಸ್ ಮಾಡದೆ ಒಂದ್ಸರಿ ಟ್ರೈ ಮಾಡಿ. ಹಾಸ್ಟೆಲಲ್ಲಿರೋ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಆಗುತ್ತೆ. ತಾಯಂದಿರು ಒಂದ್ಸರಿ ಮಾಡಿ ಕಳಿಸಿದ್ರೆ ಮಕ್ಕಳು ವಾಪಸ್ ಬರೋ ತನಕ ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಸುಮಾರಾಗಿ ಒಂದು 2 kg ಆಗಷ್ಟು ಟೊಮೆಟೊನ ತಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮೊದಲು ಟೊಮೆಟೊನ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಸ್ವಲ್ಪ ಕೂಡ ತೇವ ಇಲ್ಲದೆ ಇರೋ ಥರ ನಾವು ಟೊಮೆಟೊ ಹಣ್ಣನ್ನು ಚೆನ್ನಾಗಿರೋ ಒಂದು ಬಟ್ಟೆನ ತಗೊಂಡು ಒರೆಸ್ಕೋಬೇಕು. ನಂತರ ಈ ರೀತಿಯಾಗಿ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ, ತೊಟ್ಟನ್ನು ತೆಗೆದುಬಿಟ್ಟು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು 2 kg tomato ಹಣ್ಣಿಗೆ ಬೇಕಾದಷ್ಟು ಮೆಜರ್ಮೆಂಟ್ಸು. ನೀವು ಬೇಕಾಗಿದ್ದರೆ 1 kgಗೂ ಮಾಡ್ಕೋಬೋದು, ಅರ್ಧ kgಗೂ ಮಾಡ್ಕೋಬೋದು. 1 kgಗೆ ಮಾಡ್ಕೊಳ್ಳೋಂಗಿದ್ರೆ ನಾನು ತೋರಿಸ್ತಾ ಇರುವಂಥ ಮೆಜರ್ಮೆಂಟಲ್ಲಿ ಅರ್ಧ ಹಾಕಿ, ಅರ್ಧ kgಗೆ ಮಾಡ್ಕೊಳ್ತೀವಿ ಅನ್ನೋರಾದರೆ ಅದನ್ನು ಅರ್ಧದಲ್ಲಿ ಅರ್ಧ, ಅಂದರೆ ನಾನಿಲ್ಲಿ 50 ಗ್ರಾಮ್ ಬಳಸ್ತಾ ಇರೋದ್ರಲ್ಲಿ ನೀವು 10 ಗ್ರಾಮ್ 15 ಗ್ರಾಮ್ ಆಗಷ್ಟು ಮೆಜರ್ಮೆಂಟ್ಸಲ್ಲಿ ತೊಗೊಂಡ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ನೋಡಿ, ಟೊಮೆಟೊ ಹಣ್ಣೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಒಂದು 2-3 ಟೇಬಲ್ ಚಮಚದಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡು ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊನ ಸೇರಿಸ್ಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಒಂದು ಅರ್ಧಂಬರ್ಧ ಚೆನ್ನಾಗಿ ಬೆಂದೋಗಬೇಕು. ಈಗ ಒಂದು 100 ಗ್ರಾಮ್ ಆಗಷ್ಟು ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ರೀತಿ ಬೀಜ ಕಡ್ಡಿ ಏನೂ ಇರಬಾರ್ದು. ನೀಟಾಗಿ ಕ್ಲೀನ್ ಮಾಡಿಕೊಂಡು ಕಂಪಲ್ಸರಿಯಾಗಿ ಹುಣಸೆ ಹಣ್ಣನ್ನು ತೊಳಿಲೇಬಾರ್ದು. ಇನ್ ಕೇಸ್ ನೀವು ತುಂಬ ಜನಕ್ಕೆ ಏನಂದರೆ ಹುಣಸೆ ಹಣ್ಣು ತೊಳೆದು ಹಾಕ್ಕೊಳ್ಳೋಂಥ ಅಭ್ಯಾಸ ಇರುತ್ತೆ ಅಲ್ವಾ, ಇಲ್ಲಿ ತೊಳೆದು ಹಾಕ್ಕೋಬಾರ್ದು, ತೇವ ಇರಬಾರ್ದು. ಸೊ ಹಾಗಾಗಿ ನಿಂಬೆ ಹುಣಸೆ ಹಣ್ಣನ್ನು ಡೈರೆಕ್ಟಾಗಿ ಹಾಗೇ ಸೇರಿಸ್ಕೊಂಡು ನಂತರ ಇದಕ್ಕೇ ಒಂದು 100 ಗ್ರಾಮ್ ಆಗಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಉಪ್ಪಿನ ಕೇಸ್ ಸಾಕಾಗಿಲ್ಲ ಅಂತಂದರೆ ಲಾಸ್ಟಲ್ಲಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ 100 ಗ್ರಾಮ್ ಆಗಷ್ಟು ಹುಣಸೆ ಹಣ್ಣು, 100 ಗ್ರಾಮ್ ಆಗಷ್ಟು ಉಪ್ಪನ್ನು ಸೇರಿಸ್ಕೊಂಡು ನಂತರ ಇದೇ ರೀತಿಯಾಗಿ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈಗ ನಾವು ಅದನ್ನು ತಣ್ಣಗಾಗಲಿಕ್ಕೆ ಇಟ್ಕೊಳ್ಳೋಣ. ಇಲ್ಲಿ ನಾನು 2 kg ಟೊಮೆಟೊಗೆ 25 ಗ್ರಾಮ್ ಆಗಷ್ಟು ಮೆಂತ್ಯ, 25 ಗ್ರಾಮ್ ಆಗಷ್ಟು ಸಾಸಿವೆನ ತಗೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಅದರ ಜೊತೆಗೇ ದೊಡ್ಡ ಒಂದು ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಕೂಡ ಸೇರಿಸ್ಕೊಂಡು ಇದನ್ನು ಮೂರನ್ನು ಕೂಡ ಸೇರಿಸ್ಕೊಂಡು ಲೋ ಫ್ಲೇಮಲ್ಲಿ ಒಳ್ಳೆ ಘಮ ಬರುತ್ತೆ ಅಲ್ಲಿಯ ತನಕ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ.
ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿಯುತ್ತೆ, ಮೆಂತ್ಯ ಒಂದು ಸ್ವಲ್ಪ ಒಳ್ಳೆ ಘಮ ಬರುತ್ತೆ, ಜೀರಿಗೆ ಕೂಡ ಘಮ ಬರುತ್ತೆ. ಆ ಟೈಮಲ್ಲಿ ನಾವು ಸ್ಟವನ್ನು ಆಫ್ ಮಾಡಿಕೊಂಡು ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡು ಚೆನ್ನಾಗಿ ತಣ್ಣಗಾಗಲಿಕ್ಕೆ ಇಟ್ಕೋಬೇಕು. ಅಷ್ಟರಲ್ಲಿ ನಾವು ಮೊದಲು ಬೇಯಿಸ್ಕೊಂಡಿದ್ದೀವಲ್ವ ಈ ಟೊಮೆಟೊ ಹುಣಸೆ ಹಣ್ಣಿನ ಗೊಜ್ಜು, ಇದು ಕೂಡ ಚೆನ್ನಾಗಿ ತಣ್ಣಗಾಗಿರುತ್ತೆ. ಈಗ ಇದನ್ನು ನಾವು ತಣ್ಣಗಾದಮೇಲೆ ಒಂದು ಮಿಕ್ಸಿಗೆ ಸೇರಿಸ್ಕೊಂಡು ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಅಷ್ಟರಲ್ಲಿ ನೋಡಿ ಈ ಟೊಮೆಟೊ ಕೂಡ ಚೆನ್ನಾಗಿ ತಣ್ಣಗಾಗಿದೆ. ಸಣ್ಣದಾಗಿರುವಂತಹ ಒಂದು ಮಿಕ್ಸರ್ ಜಾರ್ಗೆ ನಾನು ಈ ಒಂದು ಸಾಸಿವೆ, ಜೀರಿಗೆ, ಮೆಂತ್ಯನ ಸೇರಿಸ್ಕೊಂಡು ಆದಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ನಾವು ಈ ಒಂದು ಟೊಮೆಟೊ ಹಣ್ಣು, ಹುಣಸೆ ಹಣ್ಣಿದೆ ಅಲ್ವಾ, ಈ ಒಂದು ಮಿಶ್ರಣವನ್ನು ಕೂಡ ಆದಷ್ಟು ನುಣ್ಣಗೆ ನಾವು ಗ್ರೈಂಡ್ ಮಾಡ್ಕೋಬೇಕು. ನಿಮ್ಗೆ ತೀರಾ ಜಾಸ್ತಿ ಇತ್ತು ಅಂತಂದರೆ ಒಂದು 2 ಸರಿಗಾಗತ್ತೆ. 1 kg ಒಳಗಡೆ ಇದೆ ಅಂತಂದರೆ ಆರಾಮಾಗಿ ಒಂದು ಸರಿಗೆ ನಾವು ಹಾಕ್ಕೊಬಿಡ್ಬೋದು. ನೋಡಿ, ಈಗ ಇದನ್ನು ಮಿಕ್ಸರ್ ಜಾರಲ್ಲಿ ಸೇರಿಸ್ಕೊಂಡು ಆದಷ್ಟು ನುಣ್ಣಗೆ ರುಬ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಈ ರೀತಿ ಸ್ವಲ್ಪ ಫೈನಾಗಿ ಚೆನ್ನಾಗಿ ರುಬ್ಕೋಬೇಕು. ಈಗ ಇದನ್ನು ರುಬ್ಕೊಂಡಿರೋದನ್ನು ಒಂದು ಬಟ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಉಳಿದಿರೋದನ್ನು ಕೂಡ ಅದೇ ಮಿಕ್ಸರ್ ಜಾರ್ಗೆ ಸೇರಿಸ್ಕೊಂಡು ಇನ್ನೊಂದು ಬ್ಯಾಚಲ್ಲಿ ಕೂಡ ನಾನು ಇದನ್ನು ಮಿಕ್ಸಿ ಮಾಡಿಕೊಂಡು ತಗೊಂಡು ಬರ್ತೀನಿ. ನಾನಿಲ್ಲಿ ತೋರಿಸ್ತಾ ಇರುವಂತಹ ಮೆಜರ್ಮೆಂಟ್ಸನ್ನು ಪಕ್ಕಾ ನೀವು ಫಾಲೋ ಆಗಿ ಟೇಸ್ಟಿಯಾಗಿರುವಂತಹ ಒಂದು tomato pickle ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಹತ್ರ ಮತ್ತೆ ಮತ್ತೆ ಕೇಳಿ ಮಾಡಿಸ್ಕೊಂಡು ತಿಂತಾರೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಇವೊಂದಿತ್ತು ಅಂದರೆ ಒಂದೊಂದು ದಿನ ನಾವು ಮನೆಯಲ್ಲಿ ಬೇಗ ಬ್ರೇಕ್ಫಾಸ್ಟ್ ಏನಾದರೂ ಬೇಕಂತಂದಾಗ ದೋಸೆ ಹಾಕ್ಕೊಂಡ್ರೆ ಕೂಡ ಚಟ್ನಿ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಅನ್ನ ಮಾಡಿಕೊಂಡ್ರೆ ಕೂಡ ಅದಕ್ಕೆ ಸಾಂಬಾರು ಇಲ್ಲ ಅಂದರೆ ಕೂಡ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದು ಹಾಕ್ಕೊಂಡ್ರೆ ಸಾಂಬಾರು ಇದ್ರ ಹತ್ರ ಏನು ಕೆಲಸ ಮಾಡಲ್ಲ. ಈಗ ಒಗ್ಗರಣೆ ಮಾಡ್ಕೊಳ್ಲಿಕ್ಕೆ ಅಂತ ಒಂದು ಅರ್ಧ kg ಆಗೋಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಒಂದು 3-4 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ ಸೇರಿಸ್ಕೊಂಡಿದ್ದೀನಿ. ಈಗ ಎಣ್ಣೆ ಜಾಸ್ತಿ ಅನಿಸ್ಬೋದು, ಏನಿಲ್ಲ, ಕರೆಕ್ಟಾಗಿ ಸರಿ ಹೋಗುತ್ತೆ. 2 kgಗೆ ಅರ್ಧ kg ಎಣ್ಣೆ ಅಂತೂ ಕಂಪಲ್ಸರಿ ಬೇಕೇ ಬೇಕು. ಈಗ ಒಂದು 3-4 ಟೇಬಲ್ ಸ್ಪೂನ್ ಆಗೋಷ್ಟು ಉದ್ದಿನ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಗ ತಿಂದು ಖಾಲಿ ಮಾಡ್ತೀವಿ ಇಷ್ಟ ಇದೆ ಅಂತಂದರೆ ಕಡಲೆಬೇಳೆ ಉದ್ದಿನ ಕಾಳನ್ನು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು ಇವೆರಡನ್ನು. ನಾನಂತೂ ಸೇರಿಸ್ಕೊಳ್ತೀನಿ, ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಕೆಲವೊಂದು ಜನ ಏನಂತಂದರೆ ಹುಳಿ ಬಂದುಬಿಡುತ್ತೆ ಅಂತಾರೆ, ನನಗೆ ಗೊತ್ತಾಗಿ ಏನು ಹುಳಿ ಬರೋದಿಲ್ಲ. ನಾವು ಬೇಗನೆ ಖಾಲಿ ಮಾಡ್ಕೊಂಬಿಡ್ತೀವಿ. 2 kg tomato ಹಣ್ಣಿನಿಂದ ಉಪ್ಪಿನಕಾಯಿ ಮಾಡಿಕೊಂಡ್ರೆ ಕೂಡ 2 ತಿಂಗಳಲ್ಲಿ ಆರಾಮಾಗಿ ಖಾಲಿ ಆಗಿಬಿಡುತ್ತೆ. ನಾನು ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹಸಿ ಕರಿಬೇವಿನ ಸೊಪ್ಪು, ಒಂದು 3-4 ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಸಿಪ್ಪೆ ತಗೊಂಡು ಸೇರಿಸ್ಕೊಳ್ತಾ ಇದ್ದೀನಿ.
ನೋಡಿ, ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಇಂಗು, 1 ಟೇಬಲ್ ಸ್ಪೂನ್ ಆಗಷ್ಟು ಇಂಗನ್ನು ಸೇರಿಸ್ಕೊಂಡಿದ್ದೀನಿ. 1-2 ಟೇಬಲ್ ಸ್ಪೂನ್ ಆಗಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವನ್ನು ಆಫ್ ಮಾಡಿಕೊಂಡು ನಾವಿದನ್ನು ಪಕ್ಕಕ್ಕೆ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಬೆಚ್ಚಗಿದ್ರೆ ಕೂಡ ಪರವಾಗಿಲ್ಲ, ತೀರಾ ಬಿಸಿ ಇರಬಾರ್ದು. ಸ್ವಲ್ಪ ತಣ್ಣಗಾದ ಮೇಲೆ ನಾವು ರುಬ್ಕೊಂಡಿದ್ದೀವಲ್ವ ಈ ಒಂದು ಟೊಮೆಟೊದು ಪ್ಯೂರಿ, ಇದನ್ನು ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿ ಇದ್ದಾಗೆ ಸೇರಿಸ್ಕೊಳ್ಳೋದ್ರಿಂದ ಈ ಟೊಮೆಟೊ ಹಣ್ಣು ಒಗ್ಗರಣೆ ಜೊತೆಗೆ ಚೆನ್ನಾಗಿ ಹೊಂದ್ಕೊಂಡು ತುಂಬ ದಿನ ಬಾಳಿಕೆ ಬರುತ್ತೆ. ಈಗ ನಾನು ಇದಕ್ಕೆ 100 ಗ್ರಾಮ್ ಆಗಷ್ಟು ಖಾರದ ಪುಡಿ, ನೀವು ಖಾರ ತಿನ್ನೋರಾಗಿದ್ದರೆ ಇನ್ನೊಂದೆರಡು ಟೇಬಲ್ ಸ್ಪೂನ್ ಜಾಸ್ತಿ ಹಾಕ್ಕೋಬೋದು. ನಾವು ಗ್ರೈಂಡ್ ಮಾಡ್ಕೊಂಡಿರುವಂಥ ಸಾಸಿವೆ, ಜೀರಿಗೆ, ಮೆಂತ್ಯದ ಈ ಒಂದು ಪೌಡ್ರನ್ನ ಕಂಪ್ಲೀಟಾಗಿ ಸೇರಿಸ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನಿಮ್ಗೆ ಅನ್ನಿಸ್ಬೋದು ಎಣ್ಣೆ ಜಾಸ್ತಿ ಹಾಕಿಬಿಟ್ಟಿದ್ದಾರೆ ಅಂತ. ಕಂಪಲ್ಸರಿ ಇಷ್ಟು ಎಣ್ಣೆ ಆದರೆ ಹಾಕಲೇಬೇಕು. ನಾನು ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ನಿಮಗೆ ಎಣ್ಣೆ ಎಲ್ಲ ಅದರೊಳಗಡೆಗೆ ನೀಟಾಗಿ ಹೊಂದ್ಕೊಂಡ್ಬಿಡತ್ತೆ. ಆವಾಗ ಗೊತ್ತಾಗುತ್ತೆ ಎಣ್ಣೆ ಏನು ಜಾಸ್ತಿ ಇಲ್ಲ ಅಂತ. 1 kg tomato ಹಣ್ಣಿಗೆ ನೀವು pickle ಮಾಡ್ಕೊಳ್ತಾ ಇದ್ದೀರಾ ಅನ್ನೋರಾಗಿದ್ದರೆ ಒಂದು 250 ಗ್ರಾಮ್, 1/4 ಲೀಟ್ರ್ ಆಗಷ್ಟು ಎಣ್ಣೆಯನ್ನಂತ ಕಂಪಲ್ಸರಿಯಾಗಿ ಬಳಸ್ಕೊಂಡ್ಲೇಬೇಕು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿದೆ, ಎಷ್ಟೊಂದು ಕಲರ್ಫುಲ್ಲಾಗಿದೆ ಅಂದರೆ ಅಷ್ಟೊಂದು ಕಲರ್ಫುಲ್ಲಾಗಿರುತ್ತೆ. ಈ ಕಲರ್ಫುಲ್ಗಿನ್ನ ಇಂಪಾರ್ಟೆಂಟಾಗಿ ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನು ಇಲ್ಲೇನು food ಕಲರ್ ಏನು ಸೇರಿಸ್ಕೊಳ್ತಾ ಇಲ್ಲ. ನಾವು ಹೊರಗಡೆ ತೊಗೊಂಬರೋದಕ್ಕಾದರೆ food ಕಲರ್ ಎಲ್ಲ ಸೇರಿಸ್ತಾರೆ, ಇನ್ನೂ ಕಲರ್ಫುಲ್ಲಾಗಿ ಅನಿಸುತ್ತೆ. ಕಲರ್ಫುಲ್ಗಿಂತ ಹೆಲ್ತ್ ತುಂಬಾ ಒಳ್ಳೆಯದು. ನಿಮ್ಗೆ ಇನ್ ಕೇಸ್ ಬೇಕು ಅಂತಂದರೆ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಆರೆಂಜ್ food ಕಲರನ್ನು ಸೇರಿಸ್ಕೊಂಡ್ರೆ ಇನ್ನೂ ಕಲರ್ಫುಲ್ಲಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ, ಇದನ್ನು ನಾವು ಯಾವುದಾದ್ರೂ ಒಂದು ಗ್ಲಾಸ್ ಜಾರಲ್ಲಿ ಹಾಕಿ, ಇಲ್ಲಾಂದರೆ ನಿಮ್ಮ ಜಾಡಿ ಇರುತ್ತಲ್ವ ಅದರಲ್ಲಿ ಹಾಕ್ಕೊಂಡು ಎತ್ತಿಟ್ಕೊಂಡಿದ್ದೀರ ಅಂದರೆ ಸುಮಾರು ಒಂದು 6 ತಿಂಗಳ ತನಕ ಇದನ್ನು ಯೂಸ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಹಾಸ್ಟ್ಲಲ್ಲಿದ್ದಾರೆ ಮಕ್ಕಳು ಅಂದರೆ ಖಂಡಿತ ನನ್ನ ಮಾತು ಕೇಳಿ ಒಂದ್ಸಲಿ ಮಾಡಿ ಕಳಿಸಿ, ನಿಮ್ಮ ಮಕ್ಕಳು ಆರಾಮಾಗಿ ಊಟ ಮಾಡ್ಕೊತಾರೆ ಮನೆಗೆ ಬರೋ ತನಕ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗ ಇದನ್ನು ನಾವು ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸುಮಾರಾಗಿ ಒಂದು 6 ತಿಂಗಳ ಕಾಲ ನಾವು ಯಾವುದೇ ರೀತಿ ಭಯ ಪಡ್ದೇ ಸ್ಟೋರ್ ಮಾಡ್ಕೋಬೋದು. ಒಮ್ಮೊಮ್ಮೆ ಟೊಮೆಟೊ ರೇಟ್ ಸ್ವಲ್ಪ ಕಡಿಮೆ ಇರುತ್ತೆ, ಅಂಥ ಟೈಮಲ್ಲಿ ನಾವು ಇದನ್ನು ಮಾಡಿಟ್ಕೊಂಡ್ರೆ ಅಡುಗೆ ಮಾಡೋವಂಥ ಒಂದು ಟೆನ್ಷನ್ ಒಂದೊಂದ್ಸಲಿ ಅಂದರೆ ಒಂದ್ಸಲಿ ನಮಗೇನಾದರೂ ಅರ್ಜೆಂಟ್ ಇರುತ್ತೆ, ಹೊರಗಡೆ ಹೋಗಿ ಬಂದಿರ್ತೀವಿ, ಸಾಂಬಾರು ಮಾಡ್ಕೊಳ್ಲಿಕ್ಕೆ ಟೈಮ್ ಇರಲ್ಲ, ಅಂಥ ಟೈಮಲ್ಲೆಲ್ಲ ಇದು ತುಂಬಾ ಹೆಲ್ಪ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ನಿಮ್ಮ ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇದ್ರಲ್ವ, ಎಣ್ಣೆ ಜಾಸ್ತಿ ಏನೂ ಇಲ್ಲ, ಕರೆಕ್ಟಾಗಿ ಹೊಂದ್ಕೊಂಡ್ಬಿಟ್ಟಿದೆ ಅಲ್ವಾ.
ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡಿದಂಥ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗ ಬರುತ್ತೆ. ನೋಡಿ, ಈ ಒಂದು ಉಪ್ಪಿನಕಾಯನ್ನು ಮಾಡ್ಕೊಂಡಿದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಅನ್ನ ಹಾಕ್ಕೊಂಡು ಇನ್ಸ್ಟೆಂಟಾಗಿ ತಿಂದರೆ ಅದರ ರುಚಿನೇ ಬೇರೆ. ನನಗಂತೂ ತುಂಬಾ ಇಷ್ಟ ಈ ರೀತಿಯಾಗಿ ತಿನ್ನೋದು. ಉಪ್ಪಿನಕಾಯಿ ಎಲ್ಲ ಮಾಡ್ಕೊಂಡಿದ್ಮೇಲೆ ಈ ಒಂದು ಪಾತ್ರೆಯಲ್ಲಿರುವಂತಹ ಉಪ್ಪಿನಕಾಯಿ ಸ್ವಲ್ಪ ಉಳಿದಿರುತ್ತಲ್ವ, ಅದಕ್ಕೆ ಮನೆಯಲ್ಲಿರುವಂತಹ ಯಾವುದೋ ತಂಗಳನ್ನ ಇರ್ಬೋದು, ಬಿಸಿ ಅನ್ನ ಇರ್ಬೋದು, ಯಾವುದಾದ್ರೂ ಆಗಲಿ ಸೇರಿಸ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ಈಗ ಮಾಡ್ತಾಯಿದ್ರೆ ನಂಗೆ ನನ್ನ ಚಿಕ್ಕವಾಗಿನ ನೆನಪೇ ಬರುತ್ತೆ. ನಮ್ಮ ಮನೆಯಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಎಲ್ಲ ನಾವು ಸಣ್ಣದಿದ್ದಾಗ ಚಿಕ್ಕ ಸೀಸನ್ ಬಂತಂದರೆ ಮಾಡ್ತಾಯಿದ್ರು. ಆಗ ಹಾಕೋದೇ ತಡ ನಾವು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ವಿ. ಆದರೆ ಮಾವಿನ ಹಣ್ಣಿಂದ ಅಷ್ಟೊಂದು ಚೆನ್ನಾಗಿರಲ್ಲ, ಅದರೆಲ್ಲ ಹುಳಿ ಬಿಟ್ಕೊಬೇಕೆ ಒಂದೆರಡು ದಿವಸ ಆದರೆ ಬೇಕು. ಇದಾದರೆ ಇನ್ಸ್ಟೆಂಟಾಗಿ ಒಂದೇ ಟೇಸ್ಟ್ ಇರುತ್ತೆ, ಕೊನೆ ಆಗೋ ತನಕ ಕೂಡ ಒಂದೇ ಟೇಸ್ಟ್ ಇರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ಗಳು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆಯಾ ಒಂದ್ಸರಿ ಚೆಕ್ ಮಾಡಿ ನೋಡಿ. Thank you so much for watching.